Hello traders, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಒಂದು ಟ್ರೇಡ್ಗೆ ಎಷ್ಟು ಚಾರ್ಜಸ್ಗಳನ್ನು ನಾವು ಬ್ರೋಕರ್ಗಳಿಗೆ ಹಾಗೆ ಗೌರ್ಮೆಂಟ್ಗೆ ನಾವು ಪೇ ಮಾಡ್ತೇವೆ ಅನ್ನೋದನ್ನ ಗಮನಿಸೋಣ. ಸೊ ತುಂಬಾ ಜನರಿಗೆ ಒಂದು ಡೌಟ್ ಇರುತ್ತೆ, ಎಷ್ಟು ಚಾರ್ಜಸ್ಗಳನ್ನು ನಾವು ಪೇ ಮಾಡ್ತೀವಿ ಒಂದು ಟ್ರೇಡ್ನ ಬೈ ಅಥವಾ ಸೆಲ್ ಮಾಡೋದ್ರ ಒಳಗಡೆ, ಅದು ಎಷ್ಟೇ ಕ್ವಾಂಟಿಟಿ ಆಗಿರಲಿ brokerage ಹಾಗೆ ನಾವು ಚಾರ್ಜಸ್ಗಳನ್ನು ಗೌರ್ಮೆಂಟ್ಗೆ ಪೇ ಮಾಡಬೇಕಾಗತ್ತೆ. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಲಿಕ್ಕಿದ್ದೇವೆ. If in case ಇಂತಹ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ನೀವು ಲೈಕ್ ಮಾಡ್ಬೋದು, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. ಈಗ ಯೂಶುವಲಿ ನಾವು ಇಂಟ್ರಾಡೇ ಬೇಸಿಸ್ ಆಗಿ ಟ್ರೇಡ್ನ ಮಾಡುವಾಗ ಬೈ ಅಂಡ್ ಸೆಲ್ನ ಮಾಡ್ತೀವಿ, ಅಥವಾ ಫಸ್ಟಿಗೆ ಸೆಲ್ ಮಾಡಿ ಆ ನಂತರ ಬೈ ಮಾಡ್ತೀವಿ. ಈಗ ಈ ಒಂದು ಟ್ರಾನ್ಸಾಕ್ಷನ್ನ ಮಧ್ಯೆ ಅಂದ್ರೆ ಬೈ ಮಾಡಿ ಸೆಲ್ ಮಾಡೋದಾಗಿರ್ಬೋದು ಅಥವಾ ಸೆಲ್ ಮಾಡಿ ಬೈ ಮಾಡೋದಾಗಿರ್ಬೋದು, ಇದರ ಮಧ್ಯೆ ನಮಗೆ ಏನ್ ಪ್ರಾಫಿಟ್ ಆಗುತ್ತೆ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ, ಅಥವಾ ಏನ್ ಲಾಸಸ್ ಆಗುತ್ತೆ ಅದನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಆದ್ರೆ ಒಂದು ವಿಚಾರನ ನಾವಿಲ್ಲಿ ಗಮನಿಸಬೇಕಾಗತ್ತೆ, ನಿಮ್ಗೆ ಪ್ರಾಫಿಟ್ ಆಗ್ಲಿ ಅಥವಾ ನಿಮ್ಗೆ ಲಾಸ್ ಆಗ್ಲಿ, ನೀವು brokerage ಹಾಗೆ ಚಾರ್ಜಸ್ ಗಳನ್ನ ನೀವು ಪೇ ಮಾಡ್ಲೇಬೇಕಾಗತ್ತೆ. ಅದು ಏನೇ ಆದ್ರೂ ಕೂಡ ಸರಿ, ನೀವು ಅದರಲ್ಲಿ ಝೀರೋ ಪ್ರಾಫಿಟ್ ಮಾಡಿದ್ರು ಕೂಡ ಆ ಚಾರ್ಜಸ್ ಗಳನ್ನ ಅಥವಾ brokerage ಅನ್ನ ನೀವು ಪೇ ಮಾಡಬೇಕಾಗತ್ತೆ. ಈಗ ಫಸ್ಟಿಗೆ ನಮಗೆ ಚಾರ್ಜಸ್ ಕಾಣಲಿಕ್ಕೆ ಸಿಗೋದು brokerage. ಈಗ ಯೂಶುವಲಿ ಏನಾಗುತ್ತೆ ಅಂದ್ರೆ ಫೋರ್ಟಿ ರುಪೀಸ್ ನಮಗೆ brokerage ಇರುತ್ತೆ. ಈ ಫೋರ್ಟಿ ರುಪೀಸ್ ಯಾವ ರೀತಿ ಡಿವೈಡ್ ಆಗುತ್ತೆ ಅಂದ್ರೆ, ನೀವು ಒಂದು ಟ್ರೇಡ್ ನ ಬೈ ಮಾಡ್ತೀರಾ. ಈಗ ಫಾರ್ ಎಕ್ಸಾಂಪಲ್ ನಿಫ್ಟಿಯಲ್ಲಿ ನೀವು ಒಂದು ನೂರು ರೂಪಾಯಿಗೆ ಒಂದು ಆಪ್ಷನ್ ನ ಬೈ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ಆಗ ಯೂಶುವಲಿ ಬ್ರೋಕರ್ಗಳು ನಿಮ್ಮ ಹತ್ರ ಇಪ್ಪತ್ತು ರೂಪಾಯಿ ಚಾರ್ಜಸ್ ಗಳನ್ನ ತಗೊಳ್ತಾರೆ. ಈಗ ಒಂದು ಬಾರಿ ಬೈ ಮಾಡಿದ್ಮೇಲೆ ಅದನ್ನ ನೀವು ಕ್ಲೋಸ್ ಮಾಡ್ಬೇಕಾಗತ್ತೆ, ಅಂದ್ರೆ ಸೆಲ್ ಅನ್ನ ನೀವು ಮಾಡ್ಬೇಕಾಗತ್ತೆ. ಈ ಸೆಲ್ ಮಾಡುವಾಗ ಇಪ್ಪತ್ತು ರೂಪಾಯಿ ನಿಮ್ಗೆ ಕಟ್ ಆಗತ್ತೆ. ಸೊ ಟೋಟಲ್ ಫೋರ್ಟಿ ರುಪೀಸ್ ನಿಮ್ಗೆ ಚಾರ್ಜಸ್ ಕಾಣ್ಲಿಕ್ಕೆ ಸಿಗತ್ತೆ. ಅಂಡ್ ನೀವು ತುಂಬಾ ಬಾರಿ ಗಮನಿಸಿರ್ಬೋದು brokerage ಫ್ಲಾಟ್ ಟ್ವೆಂಟಿ ರುಪೀಸ್ ಅಂತ. ಸೊ ಈ ಟ್ವೆಂಟಿ ರುಪೀಸ್ ಏನಿರುತ್ತಲ್ಲ, ಬೈ ಮಾಡ್ಲಿಕ್ಕೆ ಟ್ವೆಂಟಿ ರುಪೀಸ್ ಇರುತ್ತೆ ಅಂಡ್ ಸೆಲ್ ಮಾಡ್ಲಿಕ್ಕೆ ಟ್ವೆಂಟಿ ರುಪೀಸ್. ಸೊ ಒಂದು ಟ್ರೇಡ್ ಇನಿಷಿಯೇಟ್ ಆಗಿ ಅದು ಕ್ಲೋಸ್ ಆಗುವಾಗ ನೀವು ಫೋರ್ಟಿ ರುಪೀಸ್ ಚಾರ್ಜಸ್ ನ ಬ್ರೋಕರ್ಗಳಿಗೆ ಪೇ ಮಾಡ್ತೀರಾ. ಇದು ಯೂಶುವಲ್ ಚಾರ್ಜಸ್ ಆಗಿರುತ್ತೆ. ಈಗ ನಾರ್ಮಲಿ ಎಲ್ಲಾ ಬ್ರೋಕರ್ಗಳು ಇದೇ ಚಾರ್ಜಸ್ ಗಳನ್ನ ಕ್ಲೈಂಟ್ ಗಳಿಂದ ತಗೊಳ್ತಾ ಇದ್ದಾರೆ. ಕೆಲವೊಂದು ಬ್ರೋಕರ್ಗಳು ಹದಿನೈದು ರೂಪಾಯಿ ಚಾರ್ಜಸ್ ಗಳನ್ನ ತಗೊಳ್ತಾರೆ, ಅಂದ್ರೆ ಓವರ್ ಆಲ್ ಟ್ರೇಡ್ಗೆ ನಿಮಗೆ ತರ್ಟಿ ರುಪೀಸ್ ಚಾರ್ಜಸ್ ಇರುತ್ತೆ. ಅಂಡ್ ಇನ್ನೊಂದು ಬ್ರೋಕರ್ ನಿಮಗೆ ಇದೆ, ಅದರಲ್ಲಿ ಕಂಪ್ಲೀಟ್ಲಿ ನಿಮಗೆ ಫ್ರೀ ಚಾರ್ಜಸ್ ಇರುತ್ತೆ, ಅಂದ್ರೆ brokerage ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಅದರ ಬಗ್ಗೆನೂ ನಾನು ಡಿಸ್ಕಸ್ ನ ಮಾಡ್ತೀನಿ. ಈ brokerage ಅಮೌಂಟ್ ಏನಿರುತ್ತಲ್ಲ, ಪ್ರತಿ ಟ್ರೇಡ್ಗೂ ನಿಮಗೆ ಫೋರ್ಟಿ ರುಪೀಸ್ ಚಾರ್ಜಸ್ ಇರುತ್ತೆ. ಅದರ ಕ್ವಾಂಟಿಟಿ ನೀವು ಹದಿನೈದು ಕ್ವಾಂಟಿಟಿ ತಗೊಳ್ಳಿ ಅಥವಾ ಐನೂರ ಹತ್ತು ಕ್ವಾಂಟಿಟಿ ತಗೊಳ್ಳಿ ಅಥವಾ ನೈನ್ ಹಂಡ್ರೆಡ್ ಕ್ವಾಂಟಿಟೀಸ್ ತಗೊಳ್ಳಿ, ಏನೇ ಕ್ವಾಂಟಿಟೀಸ್ ನ ನೀವು ತಗೊಂಡ್ರು ಕೂಡ ನಿಮ್ಮ ಬೈ ಅಂಡ್ ಸೆಲ್ ಟ್ರಾನ್ಸಾಕ್ಷನ್ ಆಗುವಾಗ ಫೋರ್ಟಿ ರುಪೀಸ್ ಚಾರ್ಜಸ್ ನ ನೀವು ಬ್ರೋಕರ್ಗಳಿಗೆ ಕೊಡಬೇಕಾಗತ್ತೆ. And depending upon the broker ನಿಮಗೆ ಈ ಚಾರ್ಜಸ್ ವೇರಿ ಆಗುತ್ತೆ. ಇದು ಬ್ರೋಕರ್ಗಳು ಡಿಸೈಡ್ ಮಾಡೋ ಒಂದು ಚಾರ್ಜಸ್ ಆಗಿರುತ್ತೆ, ಅವರ ಸರ್ವಿಸ್ ಚಾರ್ಜಸ್ ಅಂತ ಇದನ್ನ ಅವರು ಕನ್ಸಿಡರ್ ಮಾಡ್ತಾರೆ. ಈಗ ನೀವು ಕೇಳ್ಬೋದು, brokerage ಝೀರೋ ಪೇ ಮಾಡುವಂತಹ ಯಾವುದೇ ಬ್ರೋಕರ್ ಕಂಪನಿಗಳು ಇಲ್ವಾ ಅಂತ. ಖಂಡಿತವಾಗಿಯೂ ಒಂದು ಬ್ರೋಕರ್ ನಿಮಗೆ ಕಂಪ್ಲೀಟ್ಲಿ ಝೀರೋ brokerage ನ ಲೈಫ್ ಲಾಂಗ್ ಗೆ ನೀಡ್ತಾ ಇದ್ದಾರೆ. ಈ ಬ್ರೋಕರ್ ನ ಹೆಸರು ಎಂ ಸ್ಟಾಕ್ಸ್. ಎಂ ಸ್ಟಾಕ್ಸ್ ಏನಿದೆಯಲ್ಲ, ಮಿರಾಯಾ ಅಸೆಟ್ ಅವರ ಪ್ರಾಡಕ್ಟ್ ಆಗಿರುತ್ತೆ. ಇವರ ವಂಡರ್ಫುಲ್ ಫೀಚರ್ ಏನು ಅಂದ್ರೆ ಝೀರೋ brokerage ಫಾರ್ ಲೈಫ್ ಟೈಮ್ಗೆ ನಿಮಗೆ ಝೀರೋ brokerage ಇರುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ಎಂ ಸ್ಟಾಕ್ಸ್ ನಲ್ಲಿ ನೀವು ಅಕೌಂಟ್ ಅನ್ನ ಓಪನ್ ಮಾಡಬೇಕಾಗತ್ತೆ. ಜಸ್ಟ್ ಒನ್ ಟೈಮ್ ಫೀಸ್ ಏನಿದೆ ನೈನ್ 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 ರುಪೀಸ್ ನ ನೀವು ಪೇ ಮಾಡಬೇಕಾಗತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿನ ನೀವು ಪೇ ಮಾಡಿದ್ರೆ ಒನ್ ಟೈಮ್ ನಿಮಗೆ ಲೈಫ್ ಲಾಂಗ್ ಝೀರೋ brokerage ಇರುತ್ತೆ. ನೀವಿಲ್ಲಿ ಗಮನಿಸಬಹುದು, you will get zero brokerage for life. Delivery completely zero ಇರುತ್ತೆ, ಇಂಟ್ರಾಡೇ ಕೂಡ ಝೀರೋ ಇರುತ್ತೆ, ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅದು ಕೂಡ ಝೀರೋ ಇರುತ್ತೆ, ಕರೆನ್ಸಿಗೂ ಕೂಡ ಝೀರೋ ಇರುತ್ತೆ. ಮ್ಯೂಚುವಲ್ ಫಂಡ್ ಅಲ್ಲಿ ನೀವು ಇನ್ವೆಸ್ಟ್ ನ ಮಾಡ್ತೀರಾ ಆದ್ರೆ ಅದಕ್ಕೂ ಕೂಡ ಕಂಪ್ಲೀಟ್ಲಿ ಝೀರೋ brokerage ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಇದರಲ್ಲಿ ನೀವು ಗಮನಿಸಬಹುದು eight point five lakhs happy customers already ಇದರಲ್ಲಿ ಟ್ರೇಡ್ ನ ಮಾಡ್ತಾ ಇದ್ದಾರೆ. ತರ್ಟಿ ಫೋರ್ ಕ್ರೋರ್ಸ್ ಗಿಂತ ಜಾಸ್ತಿ ಟ್ರೇಡ್ಸ್ ಇದರಲ್ಲಿ ನಡೀತಾ ಇದೆ. ಹಾಗೆ ನಿಮ್ಗೆ ಇಲ್ಲಿ ಗಮನಿಸಬಹುದು, ನೋ ಆರ್ಡರ್ ಲಿಮಿಟ್ ಇದೆ, global expertise at your finger tips ಇದೆ, ಪೇಪರ್ಲೆಸ್ ಆನ್ ಬೋರ್ಡಿಂಗ್ ನಡೆಯುತ್ತೆ, ನಿಮಗೆ ಲೋವೆಸ್ಟ್ ಇಂಟ್ರೆಸ್ಟ್ ಸಿಗುತ್ತೆ. ಹಾಗೆ ಪವರ್ಫುಲ್ trading ಆಪ್ ಕೂಡ ನಿಮಗೆ ಸಿಗುತ್ತೆ. ಅದರಲ್ಲಿ trading ವ್ಯೂ ಚಾರ್ಟ್ಗಳನ್ನು ನೀವು ಗಮನಿಸಬಹುದು, ಆಪ್ಷನ್ ಚೈನ್ ಅನ್ನು ನೀವು ನೋಡಬಹುದು, ಓ ಐ ಈ ರೀತಿ ತುಂಬಾ ಡೇಟಾಗಳನ್ನು ಕೂಡ ನೀವು ಗಮನಿಸಬಹುದು. ಹಾಗೆ ಜಿ ಟಿ ಟಿ ಆರ್ಡರ್ಗಳನ್ನು ಪ್ಲೇಸ್ ಮಾಡಬಹುದು, ಬಾಸ್ಕೆಟ್ ಆರ್ಡರ್ಗಳನ್ನು ಪ್ಲೇಸ್ ಮಾಡಬಹುದು, ಕವರ್ ಆರ್ಡರ್ಸ್ಗಳನ್ನು ಪ್ಲೇಸ್ ಮಾಡಬಹುದು. ಹಾಗೆ ಇನ್ನಷ್ಟು ಅಡ್ವಾನ್ಸ್ ಟೂಲ್ಗಳು ಕೂಡ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಜಸ್ಟ್ ನೀವು ಮಾಡಬೇಕಾಗಿರೋದು ಇಷ್ಟೇ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರೋ ಲಿಂಕ್ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬೇಕಾಗತ್ತೆ, ಕೆ ವೈ ಸಿನ ಕಂಪ್ಲೀಟ್ ಮಾಡಬೇಕಾಗುತ್ತೆ, ಪರ್ಸನಲ್ ಡೀಟೇಲ್ಸ್ ನ ಕಂಪ್ಲೀಟ್ ಮಾಡಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ಹಾಗೆ ಏನೆಲ್ಲ ಡೀಟೇಲ್ಸ್ ಗಳನ್ನು ಕೊಡಬೇಕಾಗತ್ತೆ ಅದನ್ನು ನೀವು ಕಂಪ್ಲೀಟ್ ಮಾಡಿದ್ರೆ ಆಯ್ತು. ಆ ನಂತರ ನಿಮಗೆ ಜಸ್ಟ್ ನೈನ್ ನೈಂಟಿ ನೈನ್ ನೀವು ಪೇ ಮಾಡಿದ್ರೆ ನಿಮಗೆ ಝೀರೋ brokerage ಲೈಫ್ ಲಾಂಗ್ ಕಾಣಲಿಕ್ಕೆ ಸಿಗುತ್ತೆ. ಹಾಗೆ ಇನ್ನೊಂದು ನೈನ್ ನೈಂಟಿ ನೈನ್ ರುಪೀಸ್ ನ ನೀವು ಪೇ ಮಾಡಿದ್ರೆ ನಿಮಗೆ ಆನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಏನಿರುತ್ತಲ್ಲ ಅದು ಕೂಡ ಕಂಪ್ಲೀಟ್ಲಿ ಫ್ರೀ ಆಗುತ್ತೆ. Opt for life time A M C by paying an additional nine ninety nine, else pay one twenty every quarter ಅಂತ ಇದೆ. ಸೊ if in case ನೀವು ನೈನ್ ನೈಂಟಿ ನೈನ್ ಪೇ ಮಾಡಿಲ್ಲ ಅಂದ್ರೆ ಒನ್ ಟ್ವೆಂಟಿ ಎವ್ರಿ ಕ್ವಾರ್ಟರ್ಗೆ ನೀವು ಪೇ ಮಾಡಬೇಕಾಗುತ್ತೆ. ಎ ಎಂ ಸಿ ಅಂದ್ರೆ ಆನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಆಗಿರುತ್ತೆ, ಇದು ಕೂಡ ನಿಮಗೆ ಕಂಪ್ಲೀಟ್ಲಿ ಫ್ರೀ ಆಗಿ ಇರುತ್ತೆ. ಸೊ ಇದರ ಬೆನಿಫಿಟ್ ಅನ್ನು ನೀವು ಪಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ, ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಹಾಗೆ ಎಂ ಸ್ಟಾಕ್ಸ್ brokerage ಅನ್ನು ನೀವು ಚೆಕ್ಔಟ್ ಮಾಡಬಹುದು if in case ನಿಮಗೆ ಫ್ರೀ brokerage ಬೇಕು ಅಂತ ಇದ್ರೆ. ಸೊ ಈಗ ಇದು brokerage ಆಯ್ತು. ಈಗ ಬಾಕಿ ಚಾರ್ಜಸ್ ಗಳು ಏನಿರುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಚಾರ್ಜಸ್ ನಮಗೆ ಕಾಣಲಿಕ್ಕೆ ಸಿಗೋದು ಸೆಬಿ ಚಾರ್ಜಸ್ ಇರುತ್ತೆ. ಸೆಬಿ ಚಾರ್ಜಸ್ ಏನಿರುತ್ತೆ ಅಂದ್ರೆ ಒಂದು ಕೋಟಿಗೆ ಹತ್ತು ರೂಪಾಯಿ ನಿಮಗೆ ಚಾರ್ಜಸ್ ಇರುತ್ತೆ. ಇದು ಟರ್ನ್ ಓವರ್ ನ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ನೂರು ರೂಪಾಯಿಗೆ ಒಂದು ಆಪ್ಷನ್ ಬೈ ಮಾಡ್ತೀರಾ, ಅದನ್ನ ನೀವು ಒಂದು ಆಲ್ಮೋಸ್ಟ್ ಲೈಕ್ ಒಂದು ಸೆವೆನ್ ಹಂಡ್ರೆಡ್ಗೆ ಎಕ್ಸಿಟ್ ಆಗ್ತೀರಾ ಅಂಡ್ ಕ್ವಾಂಟಿಟಿ ಏನಿರುತ್ತೆ ಅದರ ಮೇಲ್ಗಡೆ ನಿಮ್ಮ ಟರ್ನ್ ಓವರ್ ಕ್ಯಾಲ್ಕುಲೇಟ್ ಆಗುತ್ತೆ. If in case ನೀವು ನೂರು ರೂಪಾಯಿಗೆ ಒಂದು ಆಪ್ಷನ್ ಬೈ ಮಾಡಿ ನೂರು ರೂಪಾಯಿ ನೂರ ಐವತ್ತು ರೂಪಾಯಿಗೆ ನೀವು ಅದನ್ನ ಎಕ್ಸಿಟ್ ಆಗ್ಬಿಟ್ಟು ಕ್ವಾಂಟಿಟಿ ಏನಿರುತ್ತೆ ಅದನ್ನ ನೀವು ತಗೊಂಡಾಗ ಟರ್ನ್ ಓವರ್ ಇದಕ್ಕೆ ಕಂಪೇರ್ ಮಾಡಿದಾಗ ನಿಮಗೆ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಟರ್ನ್ ಓವರ್ ನ ಮೇಲೆ ಸೆಬಿ ಚಾರ್ಜಸ್ ಇರುತ್ತೆ. ಹಾಗೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸಸ್ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಕ್ಚುಲಿ ಸ್ವಲ್ಪ ಜಾಸ್ತಿ ಇರೋದು ಇದೆ ನಮಗೆ ಆಗುತ್ತೆ, ಯಾಕೆಂದ್ರೆ ಎಸ್ ಟಿ ಟಿ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಟ್ಯಾಕ್ಸ್ ಆಗಿರುತ್ತೆ, ಇದು ಗವರ್ಮೆಂಟ್ ನಮ್ಮಿಂದ ತಗೊಳುತ್ತೆ. ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಏನಿದೆಯಲ್ಲ, ನೀವು ಒಂದು ಟ್ರೇಡ್ ಅನ್ನ ಬೈ ಅಂಡ್ ಸೆಲ್ ಮಾಡುವಾಗ ನಿಮಗೆ ಈ ಚಾರ್ಜಸ್ ಅಪ್ಲಿಕೇಬಲ್ ಆಗುತ್ತೆ. ಹಾಗೆ ಟ್ರಾನ್ಸಾಕ್ಷನ್ ಚಾರ್ಜಸ್ ಇರುತ್ತೆ, ಸ್ಟಾಂಪ್ ಡ್ಯೂಟಿ ಇರುತ್ತೆ, ಜಿ ಎಸ್ ಟಿ ಇರುತ್ತೆ, ಇದೆಲ್ಲ ಚಾರ್ಜಸ್ಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಈಗ ಈ ಚಾರ್ಜಸ್ ಗಳನ್ನ ನಾವು ಗಮನಿಸೋದಾದ್ರೆ ಇದು ಎಷ್ಟೆಷ್ಟು ಇರುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾದ್ರೆ ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಆಪ್ಷನ್ಸ್ ಅಲ್ಲಿ ಸ್ಪೆಷಲಿ ಆಪ್ಷನ್ಸ್ ಅಲ್ಲಿ ನಿಮಗೆ ಟ್ರಾನ್ಸಾಕ್ಷನ್ ಚಾರ್ಜಸ್ ಏನಿರುತ್ತಲ್ಲ, ಎನ್ ಎಸ್ ಸಿ ಅಲ್ಲಿ ನಿಮಗೆ ಪ್ರೀಮಿಯಂನ ಮೇಲೆ ಇಷ್ಟು ಪರ್ಸೆಂಟೇಜ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಇರುತ್ತೆ. Almost like point zero five zero percentage ನಿಮಗೆ ಪ್ರೀಮಿಯಂನ ಮೇಲೆ ಚಾರ್ಜಸ್ ಇರುತ್ತೆ. ಆನಂತರ ನಿಮಗೆ ಜಿ ಎಸ್ ಟಿ ಇರುತ್ತೆ. ಜಿ ಎಸ್ ಟಿ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಚಾರ್ಜಸ್ ಆಗಿರುತ್ತೆ. Eighteen percent on brokerage, brokerage ಎಷ್ಟು ಪೇ ಮಾಡ್ತೀರಾ ಅದರ ಮೇಲ್ಗಡೆ ಏಯ್ಟೀನ್ ಪರ್ಸೆಂಟ್ ಇರುತ್ತೆ. ಆನಂತರ ಎಕ್ಸ್ಚೇಂಜ್ ಟರ್ನ್ ಓವರ್ ಚಾರ್ಜಸ್ ಏನಿರುತ್ತೆ ಅದರ ಮೇಲ್ಗಡೆ ನಿಮಗೆ ಜಿ ಎಸ್ ಟಿ ಅಪ್ಲಿಕೇಬಲ್ ಆಗುತ್ತೆ. ಹಾಗೆ ಎಸ್ ಟಿ ಟಿ ಏನಿರುತ್ತೆ ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಚಾರ್ಜಸ್ ಆಗಿರುತ್ತೆ. Point zero six two five percent sell side ಇರುತ್ತೆ. ಸೆಲ್ ಸೈಡ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನೀವು ನೂರು ರೂಪಾಯಿಗೆ ಆಪ್ಷನ್ ತಗೊಳ್ತೀರಾ, ಇದು ಯಾವಾಗ ಸೆಲ್ ಮಾಡ್ತೀರಾ? ಈಗ ಫಾರ್ ಎಕ್ಸಾಂಪಲ್ ನೀವು ಇದನ್ನ ನೂರ ಐವತ್ತು ರೂಪಾಯಿಗೆ ಸೆಲ್ ಮಾಡಿದಾಗ ನಿಮ್ಮ ಟರ್ನ್ ಓವರ್ ಏನಿದೆಯಲ್ಲ ಕಂಪ್ಲೀಟ್ಲಿ ಕಮ್ಮಿ ಆಗುತ್ತೆ. If in case ನೂರಕ್ಕೆ ನೀವು ಬೈ ಮಾಡಿ ನೈನ್ ಹಂಡ್ರೆಡ್ ರುಪೀಸ್ಗೆ ಸೆಲ್ ಮಾಡಿದಾಗ ನಿಮ್ಮ ಟರ್ನ್ ಓವರ್ ಜಾಸ್ತಿ ಆಗುತ್ತೆ. ಆಗ ಏನಾಗುತ್ತೆ, ಈ ಒಂದು ಎಸ್ ಟಿ ಟಿ ಸ್ವಲ್ಪ ನಿಮಗೆ ಜಾಸ್ತಿ ಬೀಳುತ್ತೆ. ಅಂಡ್ ಸೆಬಿ ಚಾರ್ಜಸ್ ಇರುತ್ತೆ. ಸೆಬಿ ಚಾರ್ಜಸ್ ನಿಮಗೆ ಒಂದು ಕೋಟಿಗೆ ಹತ್ತು ರೂಪಾಯಿ ನಿಮಗೆ ಚಾರ್ಜಸ್ ಇರುತ್ತೆ. ಅದು ಕೂಡ ಟರ್ನ್ ಓವರ್ನ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ. ಈ ಎಲ್ಲ ಚಾರ್ಜಸ್ಗಳನ್ನ ನಾವು ಯೂಶುವಲಿ ಪೇ ಮಾಡ್ತೀವಿ. ಯೂಶುವಲಿ ಒಂದು ನಾರ್ಮಲ್ ಬ್ರೋಕರ್ ಅಲ್ಲಿ ನಾವು ಚಾರ್ಜಸ್ ಗಳನ್ನ ಗಮನಿಸೋದಾದ್ರೆ ಅವರ brokerage ಒಂದು ಫೋರ್ಟಿ ರುಪೀಸ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ ಒಂದು ಲಾಟಿಗೆ. ಅಂಡ್ ಎಲ್ಲ ಟ್ರಾನ್ಸಾಕ್ಷನ್ ಚಾರ್ಜಸ್ ಅಥವಾ ಎಸ್ ಟಿ ಟಿ ಎಲ್ಲವನ್ನು ಕೂಡ ಆಡ್ ಮಾಡಿದಾಗ around sixty three to sixty five rupees ನಮಗೆ ಚಾರ್ಜಸ್ ಕಾಣಲಿಕ್ಕೆ ಸಿಗುತ್ತೆ. If in case premium value ಏನಾದರೂ ಕಮ್ಮಿ ಆದ್ರೆ ಈ ಚಾರ್ಜಸ್ ಕೂಡ, ಅಂದ್ರೆ ಟರ್ನ್ ಓವರ್ ಕಮ್ಮಿ ಆಗೋದ್ರಿಂದ ಈ ಚಾರ್ಜಸ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ನೀವು ಅನ್ಕೊಳ್ಬಹುದು, ನೂರು ರೂಪಾಯಿಗೆ ಬೈ ಮಾಡಿ ನಾನು ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಏನಾದರೂ ಆಪ್ಷನ್ ಸೆಲ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಆ ರೀತಿ ಏನಾದರೂ ಆದ್ರೆ ನನಗೆ ಎಸ್ ಟಿ ಟಿ ಜಾಸ್ತಿ ಆಗುತ್ತೆ ಅಂತ ನೀವು ಅನ್ಕೊಳ್ಬಹುದು. ಬಟ್ if in case ನೀವು ನೂರು ರೂಪಾಯಿಗೆ ಬೈ ಮಾಡಿ ನೂರೈವತ್ತು ರೂಪಾಯಿಗೆ ಸೆಲ್ ಮಾಡಿದಾಗ ಒಂದು ಟ್ರೇಡ್ಗೆ ನೀವು ನಲ್ವತ್ತು ರೂಪಾಯಿ brokerage ನ ಪೇ ಮಾಡ್ತೀರಾ. If in case ನೀವು brokerage ನ ಪೇ ಮಾಡ್ತೀರಾ ಆದ್ರೆ if in case M stocks ಅಲ್ಲಿ ನೀವು ಅಕೌಂಟ್ ಓಪನ್ ಮಾಡಿದ್ರೆ ಅದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಇಲ್ಲಿ ನಿಮಗೆ ಮತ್ತೆ ನೀವು ನೂರ ಐವತ್ತಕ್ಕೆ ಬೈ ಮಾಡಿ ಇನ್ನೂರು ರೂಪಾಯಿಗೆ ಸೆಲ್ ಮಾಡಿದಾಗ ಮತ್ತೊಂದು brokerage ನ ನೀವು ಪೇ ಮಾಡಬೇಕು. ಆಗ ಏನಾಗುತ್ತೆ, ಎಸ್ ಟಿ ಟಿ ಹಾಗೆ brokerage ಅಲ್ಲಿ ನಿಮಗೆ ಮ್ಯಾನೇಜ್ ಆಗುತ್ತೆ. ಸೊ ಹಾಗಾಗಿ ಈ ಎಲ್ಲಾ ಚಾರ್ಜಸ್ ಗಳನ್ನ ನಾವು ಒಂದು ಬೈ ಹಾಗೆ ಸೆಲ್ ಮಾಡುವಾಗ ನಾವು ಪೇ ಮಾಡ್ತೀವಿ ಬ್ರೋಕರ್ ಹಾಗೆ ಗವರ್ಮೆಂಟ್ಗೆ. ಸೊ ಹಾಗಾಗಿ ನಾವು ಯಾವಾಗಲೂ ನೆನಪಿಡಬೇಕು, ನಂಬರ್ ಆಫ್ ಟ್ರೇಡ್ಸ್ ಗಳನ್ನ ಆದಷ್ಟು ಕಮ್ಮಿ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು ಅಂಡ್ ಒಂದು ಟ್ರೇಡ್ ಅಲ್ಲಿ ಆದಷ್ಟು ಜಾಸ್ತಿ ಪ್ರಾಫಿಟ್ ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಸೊ that brokerage ಕೂಡ ಕಮ್ಮಿ ಆಗುತ್ತೆ, ಹಾಗೆ ಟ್ಯಾಕ್ಸಸ್ ಕೂಡ ನಮಗೆ ಕಮ್ಮಿ ಆಗುತ್ತೆ. If in case ನಾವೇನಾದ್ರೂ ಮತ್ತೆ ಮತ್ತೆ ಟ್ರೇಡ್ ನ ಇನಿಷಿಯೇಟ್ ಮಾಡಿದಾಗ, ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಟ್ರೇಡ್ ಅನ್ನ ತಗೊಳ್ತೀರಾ, ನೂರು ರೂಪಾಯಿಗೆ ಬೈ ಮಾಡಿ ನೂರು ರೂಪಾಯಿಗೆನೆ ಸೆಲ್ ಮಾಡ್ತೀರಾ, ಅಂದ್ರೆ ನಿಮಗೆ ಜೀರೋ ಪ್ರಾಫಿಟ್ ಜೀರೋ ಲಾಸ್ ಇಲ್ಲಿ ಆಯ್ತು ಅಂತ ಅನ್ಕೊಳ್ಳಿ. ಬಟ್ ನೀವು brokerage ಅನ್ನ ಕಂಪ್ಲೀಟ್ಲಿ ಪೇ ಮಾಡಬೇಕಾಗುತ್ತೆ. ಹಾಗೆ ನಿಮಗೆ ಚಾರ್ಜಸ್ ಏನಿರುತ್ತೆ, ಎಸ್ ಟಿ ಟಿ ಆಗಿರ್ಬೋದು, ಸ್ಟಾಂಪ್ ಡ್ಯೂಟಿ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, ಅಥವಾ ಎಕ್ಸ್ಚೇಂಜ್ ಚಾರ್ಜಸ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನೀವು ಪೇ ಮಾಡಬೇಕಾಗುತ್ತೆ. ಈವನ್ if in case ನೀವು zero profit and zero loss ಅಲ್ಲಿ ಒಂದು ಟ್ರೇಡ್ ನ ಎಕ್ಸಿಕ್ಯೂಟ್ ಮಾಡಿದ್ರು ಕೂಡ. ಸೊ ಹಾಗಾಗಿ ಈ ರೀತಿ ಚಾರ್ಜಸ್ ಇರುತ್ತೆ depending upon the number of trades. ಈಗ ಒಂದು ಟ್ರೇಡ್ಗೆ ನಿಮಗೆ ಒಂದು ಲಾಟಿಗೆ ನಾನು ಹೇಳಿದೆ ಅರವತ್ಮೂರರಿಂದ ಅರವತ್ತೈದು ರೂಪಾಯಿ ಅಥವಾ ಒಂದು ಎಪ್ಪತ್ತು ರೂಪಾಯಿ ನಿಮಗೆ ಚಾರ್ಜಸ್ ಆಗುತ್ತೆ ಅಂತ ಅನ್ಕೊಳ್ಳಿ. ಹತ್ತು ಟ್ರೇಡ್ನ ನೀವು ತಗೊಂಡಾಗ ದಿನಕ್ಕೆ ಏಳ್ನೂರು ರೂಪಾಯಿ ನಿಮಗೆ ಚಾರ್ಜಸ್ ಹಾಗೆ brokerage ಅಲ್ಲಿ ನಿಮಗೆ ಕಟ್ ಆಗುತ್ತೆ. If in case ನೀವು ಎಂ ಸ್ಟಾಕ್ಸ್ ಅಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, brokerage ಕಂಪ್ಲೀಟ್ಲಿ ಝೀರೋ ಆಗುತ್ತೆ ಅಂಡ್ ಚಾರ್ಜಸ್ ಗಳನ್ನ ನೀವು ಪೇ ಮಾಡಬೇಕಾಗುತ್ತೆ. ಈ ರೀತಿ ಕ್ಯಾಲ್ಕುಲೇಷನ್ ನಾವು ಮಾಡಬೇಕಾಗುತ್ತೆ. ಒಬ್ಬ ಟ್ರೇಡರ್ ಆಗಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಇದರ ಬಗ್ಗೆ ನಿಮ್ಗೊಂದು ಐಡಿಯಾ ಇರಬೇಕು, ಎಷ್ಟು ಚಾರ್ಜಸ್ ಗಳನ್ನ ನೀವು ಪೇ ಮಾಡ್ತೀರಾ, ಎಷ್ಟು ಟ್ಯಾಕ್ಸಸ್ ಗಳನ್ನ ಡೇ ಬೈ ಡೇ ನೀವು ಪೇ ಮಾಡ್ತೀರಾ ಅನ್ನೋ ಒಂದು ಐಡಿಯಾ ಇರಬೇಕಾಗುತ್ತೆ. ಯಾಕೆಂದ್ರೆ ಅದರ್ವೈಸ್ ಏನಾಗುತ್ತೆ, ನೀವು randomly buy sell buy sell ಮಾಡ್ತಾ ಇದ್ದಾಗ ಏನಾಗುತ್ತೆ, ಈ ಒಂದು ಚಾರ್ಜಸ್ ಏನಿರುತ್ತೆ ಇದು ಆಟೋಮೆಟಿಕಲಿ ಕಟ್ ಆಗ್ತಾ ಇರುತ್ತೆ ಅಂಡ್ ನಿಮ್ಗೆ ಯಾವುದೇ ರೀತಿ ಐಡಿಯಾ ಇರಲ್ಲ.
ನಾನು ಪ್ರಾಫಿಟ್ ಮಾಡಿದ್ದೆ ಬಟ್ ನನ್ನ ಅಕೌಂಟಲ್ಲಿ ಡಿಸ್ಪ್ಲೇ ಆಗ್ತಾ ಇಲ್ಲ ಪ್ರಾಫಿಟ್, ಈ ಎಲ್ಲ ಪ್ರಾಬ್ಲಮ್ಗಳು ಬಿಗಿನರ್ಸ್ಗಳಿಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಇದರ ಬಗ್ಗೆ ಒಂದು ಐಡಿಯಾನ ನೀವು ತಗೊಳ್ಬೇಕಾಗುತ್ತೆ. ಎಷ್ಟು ಕ್ವಾಂಟಿಟಿಯಲ್ಲಿ ನಾನು ಟ್ರೇಡ್ನ ತಗೊಳ್ಬೇಕು, ದಿನಕ್ಕೆ ಎಷ್ಟು ಟ್ರೇಡ್ನ ನಾನು ತಗೊಳ್ಬೇಕು, ಜಾಸ್ತಿ ಆದರೆ ಯಾವ ರೀತಿ ನನಗೆ ಚಾರ್ಜಸ್ ಅಲ್ಲಿ ಹೋಗುತ್ತೆ, ಎಷ್ಟು ಪ್ರಾಫಿಟ್ ಮಾಡ್ತೀನಿ, ಎಷ್ಟು ಲಾಸ್ ಮಾಡ್ತೀನಿ, ಅದಕ್ಕಿಂತ ಜಾಸ್ತಿ ಚಾರ್ಜಸ್ಗಳನ್ನು ತುಂಬಾ ಜನ ಪೇ ಮಾಡ್ತಾರೆ. ಸೊ ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಫೋಕಸ್ ನೀವು ಹೊಂದಿರಬೇಕಾಗತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. If in case ನಿಮಗೆ ಫ್ರೀ brokerage ಪಡಲಿಕ್ಕೆ ಇದ್ರೆ ನೀವು ಎಂ ಸ್ಟಾಕ್ಸ್ ನಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಅದರ ಲಿಂಕ್ ಸಿಗುತ್ತೆ, ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. Thank you traders, have a good day, have profitable week ahead.
Investments in securities markets are subject to market risks. Read all the related documents carefully before investing.